ಈಗಲ್ರಪ್ಪ, ಊರಲ್ಲೆಲ್ಲ ಅವತ್ತು ಅಂಗಡಿ ಮಂತಾಗೆ ಯಾರೋ ದೊಡ್ಡ ದೊಡ್ಡರೆಲ್ಲ ಸೇರ್ಕೊಂಡು ನಮ್ಮೂರಾಗೂ ಮಾರಮ್ಮನ್ ಮಾಡಬೇಕು, ಜಾತ್ರೆ ಮಾಡಬೇಕು, ಕುರಿಗಳ್ನ ಕಡ್ದು ನೆಂಟರು ಇಷ್ಟನ್ನೆಲ್ಲ ಕರೆದು ಉಂಬಕ್ಕಿಕ್ಬೇಕು ಅಂತ ಕೇಳಿರು. ಮಾರಮ್ಮನ ಜಾತ್ರೆ ಮಾಡ್ಬೇಕು ಗೌಡ್ರಿ ಅಂತಾನೆ. ನಾನು ಅದಕ್ಕೇನ ನಿಮ್ಮ ತಗೆಲ್ಲ ಮಾತಾಡ್ಬಿಟ್ಟು ಆಮೇಲೆ ದೇವ್ರನ್ನ ಒಂದು ಸಾರನ ಅಂತ ಹೇಳ್ಬಿಟ್ಟು ಇವತ್ತು ಕರೆದಿದ್ದೀನಿ ಮಾತುಕತೆಗೆ. ಹೇಳ್ರಿ, ಏನೇನು ಸಮಸ್ಯೆ? ಹಾಂ, ಈ ವರ್ಷ ಮಾರಮ್ಮನ್ ಮಾಡನೆ ಬ್ಯಾಡ್ವೆ? ನಿಮಗೆ ಬಿಟ್ಟಿದ್ದಪ್ಪ, ನೀವು ಹೆಂಗೆ ಹೇಳ್ತೀರಾ ಹಂಗೆ ನಾನು ಕೇಳ್ತೀನಿ.
ಅಲ್ಲ ಕಣ್ರಿ ಗೌಡ್ರೆ, ಮಾರಮ್ಮನ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಹೇಳು? ಈ ವರ್ಷ ವರ್ಷ ಮಾಡ್ತಾರಲ್ಲ ಕೋಳಿ ಗಿಳಿ ಕೊಯ್ಕೊಂಡು ಸಣ್ಣ ಮಾರಮ್ಮನ್ನ, ಅದೇನು ಬ್ಯಾಡ. ಏಳು ಏಳಳ್ಳಿ ಸೇರಿ ದೊಡ್ಡ ಮಾರಿ ಮಾಡ್ತೀವಲ್ಲ 5 ವರ್ಷಕ್ಕೊಂದ್ಸಲಿನ, ಅದನ್ನಾದ್ರೂ ಮಾಡ್ಬೇಕಣ್ ಗೌಡ್ರೆ. ನಮ್ಮೂರಾಗೆ ಯಾ ಯಾ ದೇವ್ರು ಮಾಡಿಲ್ಲ, ದಿಂಡ್ರು ಮಾಡಿಲ್ಲ. ಅವ್ರವ್ರ ಮನ್ಸಿಗೆ ಬಂದ ಕೋಳಿ ಕೊಯ್ಕೊಂಡು ತಿಂದ್ಕೊಂಡು ಯಾರನ್ನ ಕರ್ದಿಕ್ಕಿರ್ ಉಂಬ ಉಂಡ್ಕೊಂಡು ಬಂದೇವ್ರು ಅಷ್ಟೇನಾ? ಇನ್ನೇನು ಮಾರಮ್ಮನ್ನು ಮಾಡ್ಲಿಲ್ಲ, ಯಾಯಮ್ಮನ್ನು ಮಾಡ್ಲಿಲ್ಲ. ಅದಕ್ಕೆ ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು ಈ ವರ್ಷ ಏನಾದ್ರು ಮಾಡಿ ಮಾರಮ್ಮನ್ ಮಾಡಿಸ್ಬೇಕು. ನಿಮ್ಮ ಮುಂದಾಳತದಾಗಿ. ಯಾಕೆಂದ್ರೆ ನಾವು ಸಣ್ಣ ಬುದ್ಧಿನ ಬಂದಿರಲಿಲ್ಲ ಅವಾಗ. 7 ತಿಂಗಳು 8 ತಿಂಗಳು ಆಯ್ತು ಕಣಮಣಿ ನಿನ್ ಮಾರ ನಮ್ಮೂರಾಗ ದೊಡ್ಡ ಮಾರಿ ಮಾಡಿದಾಗ ಅಂತ ನಮ್ಮ ಅಮ್ಮಯ್ಯ ಹಂಗಂದಿತ್ತು. ನಾವು ಸಾಯ ಓಟೋದ್ಕೆ ದೊಡ್ಡ ಮಾರಮ್ಮನ್ ನೋಡ್ಕೊಂಡು ಕಣ್ಣು ಮುಚ್ಕೋಬೇಕು ಅಂಬೋದು ನಮ್ದು ಆಸೆ ಐತೆ. ನೋಡ್ರಿ ಗೌಡ್ರೆ, ಸಾಧ್ಯ ಆದ್ರೆ ಸಾರಿಸ್ಬಿಡ್ರಿ ಗೌಡ್ರೆ ದೇವ್ರ.
ಹಂಗಲ್ಕಂಡ್ ಪುಟ್ರಂಗಜ್ಜಿ, ನೀನೇನೋ ಹೇಳ್ತಿದ್ಯಾ ಒಳ್ಳೆ ಮನ್ಸಿಂದನ, ದೇವ್ರು ಮಾಡ್ರಿ ಗೌಡ್ರಿ ಅಂತ. ನಮ್ಮೂರಾಗ ಇನ್ನೂಷ್ಟು ಜನ ಇದಾರಲ್ಲ, ಹಾಂ, ಅಣ್ಣ ತಮ್ಮದಿರ ಇದ್ದಾರೆ, ಕೈವಾಡದರ ಇದ್ದಾರೆ, ಹಾಂ, ಗೌಡ್ರು ಶಾನ್ ಬೋಗ್ರು ಅಂತ ನಾವಿದ್ದೀವಿ. ನಾವೆಲ್ಲ ಸೇರ್ಕೊಂಡ್ರಲ್ವೇ ಮಾಡೋಕ್ಕಾಗೋದು? ಆದರೆ ಈ ಅಣ್ಣ ತಮ್ಮದಿರುಗಳು ಒಂದಿಟ್ಟು ಕೊಯ್ರಿ ಮಾಡ್ತಾ ಇದಾರೆ ಕಣಜ್ಜಿ. ಹಾಂ.
ಹಾ ಗೌಡ್ರೆ, ಮಾತುಕತೆ ಶುರು ಮಾಡ್ಕೊಂಡ್ರೆ ಅಲ್ಲೇನ? ಸರಿ ಸರಿ, ಮಾತಾಡ್ರಿ ಮಾತಾಡ್ರಿ, ನಾನು ಇಲ್ಲೇ ನಿಂತ್ಕೊಂತೀನಿ, ಮಾತಾಡ್ರಿ.
ಏ ಏ ರಾಮಣ್ಣ, ಬಾರಪ್ಪ ಬಾರಪ್ಪ, ಕುಕ ಬಾರಪ್ಪ ಇಲ್ಲಿ ಚೇರಿ ಮ್ಯಾಕೆ. ನೀನು ಯಾಕೆ ನಿಂತ್ಕೊಂತೀಯ ಅಲ್ಲಿ? ಓ, ನೀವು ಶಾನ್ ಬೋಗ್ರು, ನೀವು ಅಲ್ಲಿ ನಿಂತ್ಕೊಂಬಕ್ಕಾಕೈತೆ? ಬರ್ರಿ, ನಿಮ್ಮ ಅಪ್ಪ ನಿಮ್ಮ ತಾತನ ಕಾಲದಾಗೆಲ್ಲನ ಹೆಂಗೆ ಆಡಳಿತ ಮಾಡ್ಯವ್ರೆ, ಏನು ಕತೆ? ಬಾ ಬಾ, ಕುಕ ಬಾ ಇಲ್ಲಿ. ನಿನಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಈ ಚೇರಿಗೆ ಗೌರವ ಕೊಡ್ಬೇಕಣ್ಣಯ್ಯ. ಬಾ, ಕುಕ ಬಾ ಇಲ್ಲಿ.
ಇರ್ಲಿ ಬಿಡ್ರಿ ಗೌಡ್ರೆ, ಏನ್ ತೊಂದ್ರೆ ಇಲ್ಲ ನನಗೆ. ನಮ್ಮ ಊರಲ್ಲೆಲ್ಲ ಅಣ್ಣ ತಮ್ಮದಿರು ಅಕ್ಕ ತಂಗಿಯರೇನ. ಇರ್ಲಿ, ನೀವು ಮಾತಾಡ್ರಿ, ನಾನು ಇಲ್ಲೇ ನಿಂತ್ಕೊಂತೀನಿ. ಏ ರಮಣ, ಹಂಗ ಅನ್ಬಾರ್ದು, ಹೋಗಪ್ಪ ಕೂಕ. ನಿಮ್ಮಪ್ಪ ಯಾ ನಿಮ್ಮ ತಾತ ಮುತ್ತಾತನ ಕಾಲದಿಂದನೂ ಆ ಕುರ್ಚಿಗೆ ಒಂದು ಬೆಲೆ ಐತಿ. ಅಲ್ಲೇ ಕುಕ್ಕಬೇಕು ನೀವು ಹೋಗಿ. ನ್ಯಾಯ ಪಂಚಾಯತಿ ಮಾಡಕ್ಕೂ ಒಂದು ಸಭೆ ಸಮಾರಂಭ ಮಾಡಕ್ಕೂ ನೀವು ಅಲ್ಲೇ ಕುಕ್ಕೊಂಡು ಏನೋ ಒಂದು ಹೇಳ್ಬೇಕು. ಅದನ್ನ ಬಿಟ್ಟು ಇಲ್ಲಿ ನಿಂತ್ಕೋಬಾರ್ದು. ಹೋಗ್ ಕುಕ್ಕ, ಹೋಗೋಗಿ. ನೋಡು, ನಾವು ಊರಲ್ಲೆಲ್ಲನ ನಿನಗೆ ಬೆಲೆ ಕೊಡ್ಲಿಲ್ಲ ಅಂದ್ರೂ ನಿಮ್ಮ ತಾತ ಮುತ್ತಾತ ಪೂರ್ವಿಕರೆಲ್ಲ ಕುಕ್ಕಮರಲ್ಲ ಆ ಶೇರಿ ಮೇಗಿ, ಆ ಶೇರಿಗೆ ಬೆಲೆ ಕೊಡ್ತೀವಿ ನಾವು. ಹೋಗ್ ಕುಕ್ಕ, ಹೋಗಪ್ಪ ಹೋಗಿ. ಹಾ, ಹೇಳ್ರಿ ಗೌಡ್ರೆ, ಈಗ ಏನೇನಾತು, ಏನ್ ಕತೆ? ಮಾರಮ್ಮನ್ ಮಾಡದೆ, ಜಾತ್ರೆ ಮಾಡದೆ ಬ್ಯಾಡ್ವೆ, ನೀವ್ ಹೇಳ್ಬೇಕು ನೀವೀಗ.
ರಾಮಣ್ಣ, ಇದು ನಾನು ನೀನು ಮಾತಾಡಿ ನಿರ್ಧಾರ ಮಾಡ್ತಕ್ಕಂಥ ವಿಚಾರ ಅಲ್ಲ ಇದು. ಊರಲ್ಲೆಲ್ಲ ಹೇಳ್ಬೇಕು. ಯಾಕಂದ್ರೆ ಇದು ಊರ್ ಜಾತ್ರೆ, ನನ್ನ ಮನೆದಲ್ಲ, ನಿನ್ನ ಮನೆದಲ್ಲ. ಊರರೆಲ್ಲ ಸೇರ್ಕೊಂಡು ಒಂದು ನಿರ್ಧಾರಕ್ಕೆ ಬರ್ತಾರಲ್ಲ, ಅದಕ್ಕೆ ನಾನು ಬದ್ಧವಾಗಿರ್ಬೇಕು, ನೀನು ಬದ್ಧವಾಗಿರ್ಬೇಕು. ಏನಂಶ ನಾವೇನು ಮಾತಾಡೋದಲ್ಲ, ಅವರೆಲ್ಲ ಮಾತಾಡಿದ್ದಾದ್ಮೇಲೆ ನಾವು ಒಂದೆರಡು ಮಾತಾಡೋಣ. ಅಷ್ಟು ಬಿಟ್ಟರೆ ಜನಗಳು ಮಾತಾಡೋದು, ನಾನು ನೀನು ಮಾತಾಡಿರೋದು ಎಂಥ ನ್ಯಾಯನಲ್ಲ ರಾಮಣ್ಣ? ಹಾಂ.
ಹಂಗಾರೆ ಮೊದ್ಲು ಗೋವಿಂದಪ್ಪನೇ ಕೇಳೋಣ. ಏ ಗೋವಿಂದಪ್ಪ, ಹೇಳಯ್ಯ, ಏನ್ ಹೇಳ್ತೀಯ ನೀನು? ಮಾರಮ್ಮನ್ ಮಾಡ್ಬೇಕಾ ಬ್ಯಾಡ್ದಯ್ಯ? ಹೇಳಯ್ಯ ನೀನು.
ಆಗಾಳ, ಒಳ್ಳೆ ಕತಿ ಆತಪ್ಪ ನೀನು. ಒಳ್ಳೆ ಚಂದ ಕೇಳ್ಚ ರಾಮಣ್ಣ ನೀನು. ಹಂಗಾರೆ ನಾವೇನು ದೇವ್ರು ಮಾಡೋದ್ನಿಂದನ ಬೇಡ ಅಂದಿದ್ವಿ? ಎಲ್ಲರೂ ಮಾಡಿರೇ ನಾವು ಮಾಡ್ತೀವಿ ದೇವ್ರ, ನಾವೇನು ಬೇಡ ಅಂದಿದ್ವಿ? ಹಂಗಲ್ ಕಣ್ಲ ಗೋವಿಂದ, ನಾನು ಹೇಳ್ತಿರೋದು ಮೊದ್ಲಿಂದನೂ, ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಗೋವಿಂದ ನೀನು ಈ ಚಂದ್ರನೂ ಅಣ್ಣ ತಮ್ಮದಿರೇನ. ನಿಮ್ಮ ತಾತಗಳು ಅಣ್ಣ ತಮ್ಮದಿರಾಗಿದ್ರು ಮೊದಲು. ಈಗ ನೀವು ಬೆಳೀತಾ ಬೆಳೀತಾ ದಾಯಾದಿಗಳು ಆಗಿದ್ದೀರಾ. ಈಗ ನಿಮಗೂ ಅವ್ರಿಗೂ ಕಂಡ್ರೆ ಆಗಲ್ಲ. ಅದಕ್ಕೆ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಬಾನ ಯಾರು ಹೊತ್ಕೋಬೇಕು, ಕಳಸ ಯಾರು ಹೊತ್ಕೋಬೇಕು ಅಂತ ನಂದು ಪ್ರಶ್ನೆ ಬಂದ್ಬಿಟ್ಟೈತಿ. ಈ ವರ್ಷ ಯಾಕೆ ನಮ್ಮೂರಾಗ ದೇವ್ರು ನಡೀತಿಲ್ಲ ಹೇಳು? ಈಗ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿ, ಅಂದರೆ ನಾನು ಬಾನ ಹೊತ್ಕೋಬೇಕು ಅಂತ ಗೋವಿಂದಪ್ಪ, ನಾನು ಬಾನ ಹೊತ್ಕೋಬೇಕು ಅಂತಾನೆ ಚಂದ್ರಣ್ಣ. ನಿಮ್ಮ ತಾತ ಮುತ್ತಾತನೂ ಹಿಂಗೆ ಜಗಳ ಆಡ್ತಿದ್ರು. ಅವಾಗಿಂದನೂ ಜಾತ್ರೆ ಮಾಡ್ದಂಗೆ ಮಾಡ್ದಂಗೆ ಬಂದು ಈಗ ಈ ಅವತಾರಕ್ಕೆ ನಿಂತುಬಿಟ್ಟೈತೆ ನೋಡ್ರಿ. ನಿಮ್ಮಿಬ್ರು ನಿರ್ಧಾರ ಇದು. ನೀವೇನಾದ್ರೂ ಒಬ್ಬರು ಮಾತಾಡ್ಕೊಂಡು ಈ ವರ್ಷ ನಾನು ಬಾನ ಹೊತ್ಕೊಂತೀನಿ ಅಂತ ಒಪ್ಕೊಂಡು ಮುಂದಿನ ವರ್ಷ ನೀನು ಹೊತ್ಕೊಳ್ಳ ಅಣ್ಣ ಅಂತ ನೀವೇ ಒಂದು ನಿರ್ಧಾರಕ್ಕೆ ಬಂದರೆ ಮಾರಮ್ಮನ ಮಾಡೋಣ, ಈಗ ಕ್ವಾಣನ್ ತರೋಣ, ಕುರಿಗಳ್ನ ತಂದು ಜನಗಳೆಲ್ಲ ಅದ್ದೂರಿಯಾಗಿ ಜಾತ್ರೆ ಮಾಡ್ತಾರೆ. ಎಲ್ಲ ನಿಮ್ಮ ಕೈಯಾಗೈತಪ್ಪ ಚಂದ್ರಣ್ಣ, ಗೋವಿಂದಪ್ಪ. ನಾವೇನು ಹೇಳಕ್ ಹೋಗಲ್ಲ. ನೀವು ನೀವು ಮಾತಾಡ್ಕೊಳ್ರಿ, ಬಾನ ಒತ್ಕೊಳ್ರಿ, ಜಾತ್ರೆ ಮಾಡಿಸ್ರಿ. ಗೌಡ್ರೆ, ಬರೇ ನನ್ನೇ ಕೇಳಿರೆ, ಅವ್ರನ್ನೂ ಕೇಳ್ರಿ, ಅವನೇನಂತ ನೋಡೋಣ.
ಹಾ, ಹೇಳ ಚಂದ್ರಣ್ಣ, ನಿನ್ ಕತೆ ಏನ್ ಹೇಳಲ್ಲ?
ಈಗಳ ಗೌಡ್ರೆ, ರಾಮಣ್ಣ, ಇಬ್ರಿಗೂ ಹೇಳ್ತೀನಿ ಕೇಳ್ರಿ. ಬಾನ ನಮ್ಮನೆಯಿಂದನೇ ಹೊರಡ್ಬೇಕು. ಯಾಕಂದ್ರೆ ನಮ್ಮ ತಾತ ಹಿರೇಮನ್ಸ ಮೊದ್ಲಿಂದನೂ ಯಾವತ್ತೂ ನಮ್ಮ ಮನೆಯಿಂದನೇ ಹೋಗ್ತಿತ್ತು. ಬೇಕಾದ್ರೆ ಅವ್ರ ಮನೆಯಿಂದ ಕಳಸ ಹೊತ್ಕೊಂಡು ಹೋಗ್ಲಿ. ಅದನ್ನ ಬಿಟ್ಟು ಬಾನ ನಾನು ಹೊತ್ಕೊಂತೀನಿ, ಕಳಸ ನೀನು ಹೊತ್ಕಂದ್ರೆ ನಾನು ಒಪ್ಪಕ್ಕಿಲ್ಲ ಇದಕ್ಕೆ. ಬಾನ ಯಾವತ್ತಿದ್ರು ನಮ್ಮ ಮನೆಗೆ ಹೋಗ್ಬೇಕು. ಆರತಿ, ಕಳಸ ಅವ್ರ ಮನೆಯಿಂದ ಹೋಗ್ಲಿ. ಇಲ್ಲ ಅಂದ್ರೆ ನಾನು ಮಾತ್ರ ಜಾತ್ರೆ ಮಾಡಕ್ ಬಿಡಲ್ಲ. ಇದು ಮಾತ್ರ ಜಪ್ತಿ ಇಕ್ಕೊಂಬಿಡ್ರೆ ಗೌಡ್ರೆ, ನಾನು ಹೇಳ್ತಾ ಇದ್ದೀನಿ. ಏನು ಗೌಡ್ರೆ ಹಿಂಗೆ ಮಾತಾಡ್ತಾನ ಅವನು? ಏನು ಜಾತ್ರೆ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳ್ತಾನಲ್ಲ, ನಿಂತ್ರು ನಿಲ್ಲಿ ಬಿಡ್ರಿ. ಏನೋ ಅವನು ಒಬ್ಬನೇ ಊರಾಗ ಗಂಡಸಿರೋದು, ಇನ್ಯಾರು ಗಂಡಸಿಲ್ವೇ? ಓ, ಒಳ್ಳೆ ಚಂದಕ್ಕೆ ಮಾತಾಡ್ತಾನಲ್ಲ. ಇಲ್ಲ ಗೌಡ್ರೆ, ಅವ್ನು ಹಿಂಗೆ ಮಾತಾಡಿದ್ರೆ ನಾನು ಹೇಳ್ತೀನಿ ಕೇಳ್ರಿ ಇಲ್ಲಿ. ಬಾನ ನಮ್ಮ ಮನೆಯಿಂದನೇ ಹೋಗ್ಬೇಕು ಇವಾಗ. ಬೇಕಾದ್ರೆ ಅವ್ನು ಕಳಸ ಹೊತ್ಕೊಂಡು ಹೋದ್ರು ಹೋಗ್ಲಿ.
ಲೇ ಗೋವಿಂದಪ್ಪ, ಲೇ ಚಂದ್ರಣ್ಣ, ಇದ್ಯಾಕ್ರಪ್ಪ ಹಿಂಗೆ ಜಗಳಾಡ್ತೀರಿ ನೀವು? ನೀವಿಬ್ರು ಒಂದೂರರಾಗಿ ಅಣ್ಣ ತಮ್ಮದಿರರಾಗಿ ಹಿಂಗೆ ಮಾತಾಡಕ್ ಆಕೈತೆ? ನೀವು ಮಾತಾಡ್ಬೋದೆ ನೀವ್ ಹೇಳು? ಊರೆಲ್ಲ ಸೇರ್ಕೊಂಡು ಏನೋ ಒಂದು ಒಂದು ಮನಸ್ಸಿನಿಂದನ ಜಾತ್ರೆ ಮಾಡ್ಬೇಕು ಅಂತ ಮುಂದ್ ಬಿದ್ದೇವ್ರಿ. ನೀವಿಬ್ರು ಹಿಂಗ್ ಪರದಾಡ್ಕೊಂಡ್ ಕೂಕಂಡ್ರೆ ಜಾತ್ರೆ ಆಕೈತೆ? ಮಾರಮ್ಮನ್ ನಾವು ಮಾಡ್ತೀವಿ, ಆರತಿ ಹೊತ್ಕೊಂಡು ಹೋಗಕ್ ಆಕೈತೆ? ಒಂದ್ ನಿರ್ಧಾರಕ್ಕೆ ಬರ್ಬೇಕಣಪ್ಪ. ಏ ಚಂದ್ರಣ್ಣ, ನೀನೊಂದು ನಿರ್ಧಾರಕ್ಕೆ ಬಾ. ಗೋವಿಂದಪ್ಪ, ನೀನು ಅಷ್ಟೇನ, ಯಾವ್ದನ ಒಂದು ನಿರ್ಧಾರಕ್ಕೆ ಬರ್ಬೇಕು ನೀವು, ಇಲ್ಲ ಅಂದ್ರೆ ಜಾತ್ರೆ ಮಾಡಕ್ ಆಗಲ್ಲ.
ಪುಟ್ರಂಗಜ್ಜಿ, ನಾನು ಆಗ್ಲೇ ಹೇಳಿದ್ದೀನಿ, ನನ್ನ ಮಾತು ಕಡ್ಡಿ ತುಂಡಾದಂಗೆ ಅಷ್ಟೇನ, ಆಗಾಗಲ ತಸಗೂಸಿ ಇಲ್ಲ ನಂತಾಗಿ. ಹ್ಞೂ, ಬಾನ ನಮ್ಮ ಮನೆಗೆ ಹೊತ್ಕೊಂಡು ಹೋಗ್ತೀವಿ, ಬೇಕಾದ್ರೆ ಅವ್ರ ಮನೆಗೆ ಕಳಸ ಹೊತ್ಕೊಂಡು ಹೋಗ್ಲಿಲ್ಲ ಅವ್ರ ಮನೆಯಿಂದ ನೀನು. ಹ್ಞೂ, ಇಲ್ಲ ಅಂದ್ರೆ ನಾನು ಜಾತ್ರೆಗೂ ಬರಲ್ಲ, ನಾನು ಬಾನನೂ ಬರಲ್ಲ, ಹಂಗಾಗಿ ಬಿಡ್ತೈತೆ ನೋಡು. ಯೋಚನೆ ಮಾಡಿರಿ ನೀವು. ಬೇಕಾದ್ರೆ ಅವನ್ನ ಒಪ್ಪಿಸ್ರಿ, ನಾನು ಕಳಸ ಹೊತ್ಕೊಂಡು ಹೋಗ್ತೀನಿ ಅಂತಾನೆ, ನಾನು ಬಾನ ಹೊತ್ಕೊಂಡು ಬಂದು ಅದ್ದೂರಿಯಾಗಿ ಜಾತ್ರೆ ಮಾಡೋಣ. ಅಲ್ಲಲ್ಲ, ಸರಿಯಾದ ನನ್ನ ಮಗ ಕಂಡ್ಲ ನೀನು. ಹಾಂ, ಹಂಗಾರೆ ನಾವೇನು ಕೈಗೆ ಬಳೆ ತೊಟ್ಕೊಂಡಿದ್ದೀವಿ? ನಾನು ಏನು ಜಾತ್ರೆ ಮಾಡಕ್ಕೆ ಬಿಡಲ್ಲ, ನಮ್ಮ ಮನೆಯಿಂದನೇ ಬಾನ ಹೋಗ್ಬೇಕು. ಬೇಕಾದ್ರೆ ನೀನು ಬೋರ್ಡ್ ತಲೆಗೆ ಕಳಸ ಹೊತ್ಕೊಂಡು ಹೋಗು. ಏನ್ಲ ನೀನು ಬೋಡ ಗಿಡ ಅಂಬದ್ ನನ್ನ? ಹಾಂ, ಏನ್ಲ ಬೋಡ ಅಂಬದ್ ನೀನು? ನೀನು ನಾಲ್ಗೆ ಬಿಗಿ ಇಟ್ಕೊಂಡ್ ಮಾತಾಡು. ಓ, ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಸುಮ್ಮನಿದ್ರೆ ನನ್ನ ತಲೆ ಕೂದ್ಲಿಲ್ಲ ಅಂತ ಬೋಡ ಅಂತೀಯ. ಏ ತಿಕಾ ಮುಚ್ಕೊಂಡ್ ಕೂಕಳ್ಳ, ನನ್ನ ತಲೆ ಕೂದ್ಲಿಗಾಗಿರೋ ವಯಸ್ಸು ನಿನಗಾಗಿಲ್ಲ, ನನಗೆ ಬುದ್ಧಿವಾದ ಹೇಳಕ್ ಬಚ್ಚ ಬುದ್ಧಿವಾದಗಳನ್ನ ಅಮಿಕ್ಯಂಗ್ ಕೂಕಳ್ಳ. ಏಯ್ ಏಯ್ ಗೋವಿಂದಪ್ಪ, ಚಂದ್ರಣ್ಣ, ಸುಮ್ಮನಿರಲ್ಲ ಒಂದೀಟ. ಓ, ನೀವು ನೀವೇ ಜಗಳಾಡ್ಕೊಂಡು ಕೂಕೊಂಡ್ರೆ ಈ ಸಭೆ ಗತಿ ಏನಲ್ಲ? ಹಾಂ, ಮಾತುಕತೆ ಕರೆದಿರೋದು ಅರ್ಥ ಐತೇನ್ರಲ್ಲ? ಇಲ್ಲ ಗೌಡ್ರ ಇದ್ದಾರೆ, ಶಾನ್ ಬೋಗ್ರ ಇದ್ದಾರೆ ಎಂಬುದೇನು ಗೊತ್ತಾಗಲ್ವೇನ್ರಲ್ಲ ನಿಮಗೆ? ಅಣ್ಣ ತಮ್ಮದಿರಾಗ ನೀವೇ ಜಗಳಾಡ್ಕೊಂಡು ಕೂಕೊಂಡ್ರೆ ತಿರ್ಗ್ಯಾರಲ್ಲ ಈ ಕಡೆ ಕಿಲಿ. ಓಹೋ, ಸಭೆ ಜೋರಾಗಿ ನಡೀತಾ ಐತೆ. ಗೌಡ್ರೆ, ಶಾನ್ ಬೋಗ್ರೆ ಎಲ್ಲರೂ ಕೂಕೊಂಡ್ಬಿಟ್ಟವ್ರೆ. ಓಹೋ, ನಮ್ಮನೆ ಹೆಂಗಸ್ರು ಬಂದ್ಬಿಟ್ಟವ್ರೆ. ಹಾಂ ಹೇಳ್ರಿ ಗೌಡ್ರೆ, ಏನು ಚರ್ಚೆ ಆಗ್ತೈತೆ, ಏನು ಕತೆ? Please tell me for me. ಹಾಂ, ಒಳ್ಳೆ ಟೈಮ್ಗೆ ಬಂದೆ ಕಣ್ಲೆ ಸೀನಪ್ಪ. ಅದೇನಾ ಇವನು ಚಂದ್ರನೂ ಗೋವಿಂದಪ್ಪ ಇಬ್ರು ಜಗಳ ಆಡ್ತಾ ಇದ್ದಾರೆ, ನಾನು ಬಾನ ಒತ್ಕೋಬೇಕು, ನಾನು ಬಾನ ಒತ್ಕೋಬೇಕು ಅಂತಾನೆ. ಅದಕ್ಕೆ ನಾವು ಏನು ಮಾತಾಡೋಕ್ಕಾಗಲ್ಲ ಕಣ್ಲ ಸೀನಪ್ಪ, ಇದ್ರಾಗೆ ಅವರಿಬ್ಬರೇ ಮಾತಾಡೋಕ್ಕಾಗಬೇಕು. ಅವರೇ ಅಣ್ಣ ತಮ್ಮದಿರು, ತಾತ ಮುತ್ತಾತನ ಕಾಲದಿಂದನೂ ಅವ್ರ ಮನೆಯಿಂದನೇ ಬಾನ ಒತ್ಕೊಂಬತ್ತಿದ್ದು. ಈಗ ಅವರು ಒಂದು ನಿರ್ಧಾರಕ್ಕೆ ಬಂದರೆ ಊರಿನ ಜಾತ್ರೆ ಮಾಡ್ಬೋದು ಕಣಯ್ಯ. ಹ್ಞೂ. ಓಹೋ, ಇದ ವಿಷಯ. ಏಯ್ ಚಂದ್ರ, ಗೋವಿಂದಜ್ಜ, ಏನಾದರೂ ಮಾಡೋ ನಿರ್ಧಾರಕ್ಕೆ ಬರಪ್ಪ, ನಮ್ಮೂರಾಗೂ ಜಾತ್ರೆ ಮಾಡೋಣ. ನೀವೇನಾದರೂ ಒಪ್ಪಿಗೆ ಕೊಟ್ಟರು ಮಾತ್ರ ಜಾತ್ರೆ ಮಾಡೋಕ್ಕೆ ಸಾಧ್ಯ. ಇಲ್ಲ ನೀವು ಹಿಂಗೆ ಕಿತ್ತಾಡ್ಕೊಂಡು ಕೂತ್ಕೊಂಡಿದ್ರೆ ಈ ವರ್ಷ ಬಂದ್ವಲ್ಲ, ಬೇರೆ ಬೇರೆ ಊರಾಗ ಹೋಗಿ ಉಂಡು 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 ಬರ್ತಿದ್ವಲ್ಲ, ನಾವು ಹಂಗೆ ಬಂದ್ಕೊಂಡು ಕತೆ ಹಾಕ್ಯಂಡು ಸತ್ತೋಗ್ಬಿಡೋಣ ಅಷ್ಟೇ. ಇಲ್ಲಾಂದ್ರೆ ನಮ್ಮ ಕೈಲಿ ಜಾತ್ರೆ ಮಾಡೋಕ್ಕಾಗಲ್ಲಪ್ಪ. ಹಾಂ, ಗೋವಿಂದಪ್ಪನ ಕೈಯಾಗೈತೆ, ಚಂದ್ರಪ್ಪನ ಕೈಯಾಗೈತೆ ನಮ್ಮೂರಿನ ಜಾತ್ರೆ ವಿಚಾರ. ಯಾಕಂದರೆ ಜಾತ್ರೆ ವಿಶೇಷನೇ ಬಾನ ಅಲ್ವಾ? ಬಾನ ಹೊತ್ಕೊಂಡೋಗಿ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿ ರೇ ಮಾರಮ್ಮ ಊರನ್ನೆಲ್ಲ ಚೆನ್ನಾಗಿ ಇಕ್ಕಮ್ಮ ಅಂದರೆ ಜಾತ್ರೆಗೊಂದು ಕಳೆ. ಇಲ್ಲಾಂದರೆ ಎತ್ತೇರ್ಗೆ ಎಳಿತು ನೀರಿಗೆ ಎಳಿತು ಅಂಬಂಗೆ ಬೇಡ. ಏನಂತೀರಿ ಗೌಡ್ರೆ?